ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಪ್ರತಿ ಸಲನೂ ಟಾಸ್ಕ್ ಆಡಬೇಕಾದ್ರೂ ಪ್ರತಿ ಸಲನೂ ಜಗಳ ಆಗುತ್ತೆ, ಯಾರಿಂದಾದರೂ ಕೂಡ ಜಗಳ ಆಗುತ್ತೆ. ಅಂಥದ್ರಲ್ಲಿ ನಮ್ಮ ಅಶ್ವಿನಿಯಿಂದ ಅಂತೂ ಓ ನಿಜವಾಗ್ಲೂ ಒಂದು ಫಸ್ಟ್ ಇದ್ದಾರೆ ಅಂತಲೇ ಹೇಳ್ಬೋದು ಜಗಳ ಮಾಡೋದರಲ್ಲಿ ಮತ್ತು ಅವಾಚ್ಯ ಪದ ಬಳಸೋದ್ರಲ್ಲಿ ಅಂತ ಹೇಳ್ಬೋದು. ಅವರು ಬಳಸ್ತಾರೆ, ಬಟ್ ಬೇರೆಯವ್ರು ಬಳಸಿದ್ರೆ ಸರಿಯಾಗಿ ಮಾತಾಡು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅವ್ರು ಮಾತಾಡೋದೇ ಸರಿ, ಬೇರೆಯವ್ರು ಮಾತಾಡಿದರೆ ಅವ್ರು ರಾಂಗ್ ಅಂತ ಅನಿಸುತ್ತೆ. ಬನ್ನಿ ಇವತ್ತಿನ ಒಂದು ಬಿಗ್ ಬಾಸಲ್ಲಿ ಏನೆಲ್ಲ ಟಾಸ್ಕ್ ಇದೆ ಅಂತ ನೋಡ್ಕೊಂಡು ಬರೋಣ. ಯಾಕೆ ಜಗಳ ಆಯಿತು, ಏನಿಲ್ಲ, ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ತಾರೆ, ಯಾರು ಮಾತಾಡಿದ್ರು ಯಾರ ಮೇಲೆ ಮಾತಾಡಿದ್ರು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಒಂದು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆ ಡ್ರಮ್ಮನ್ನು ಹೊತ್ಕೊಂಡಿರ್ತಾರೆ ಅಭಿ ಮತ್ತು ಧನು. ಇದೇ ರೀತಿ ಇನ್ನೊಂದು ಟೀಮ್ ಕೂಡ ಇರುತ್ತೆ, ಬ್ಲೂ ಟೀಮ್ ಟೀಮು ಮತ್ತು ರೆಡ್ ಟೀಮ್ ಅಂತ. ಆ ಕಡೆ ಬಂದು ರಘು ಮತ್ತು ದ ಧ್ರುವ ಅಂತೂ ಡ್ರಮ್ಮನ್ನು ಹೊತ್ಕೊಂಡಿರ್ತಾರೆ. ಎರಡು ಟೀಮಾಗಿ ಒಂದು ಟಾಸ್ಕನ್ನು ಆಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ರೆಡ್ ಟೀಮಲ್ಲಿ ಫುಲ್ಲು ಜಗಳ ಆಗ್ತಾಯಿದೆ. ಯಾಕಪ್ಪ ಅಂತಂದರೆ ಇಲ್ಲಿ ಸ್ಪಂದನ ಕಾವ್ಯ ಇಲ್ಲಿ ನೀರು ಹಾಕಬೇಕು ಆ ಡ್ರಮ್ ಒಳಗಡೆ. ಇಲ್ಲಿ ಒತ್ಕೊಂಡಿರ್ತಾರಲ್ವ, ಅವ್ರು ಏನು ಮಾಡಬೇಕಂತ ನೀರನ್ನು ಹಾಕಿಸ್ಕೊಳ್ಬಾರ್ದು. ಅವರು ಆ ನೀರನ್ನು ಹಾಕಿಸ್ಕೊಂಡ್ರೆ ಭಾರ ಆಗುತ್ತೆ ಅಲ್ವಾ, ಭಾರ ಆಗಿದ ತಕ್ಷಣ ಆ ಡ್ರಮ್ಮನ್ನು ಕೆಳಗಡೆ ಇಳಿಸ್ಬೇಕು. ಆ ರೀತಿ ಒಂದು ಟಾಸ್ಕ್ ಇದೆ. ಅದೇ ರೀತಿ ಇವ್ರು ಏನು ಮಾಡ್ತಾಯಿದ್ದಾರೆ, ಡ್ರಮ್ಮನ್ನು ಡ್ರಮ್ ಒಳಗಡೆ ನೀರು ಹಾಕ್ಸ್ಕೋಬಾರ್ದು ಅಂತಂದ್ಬಿಟ್ಟು ಇವರು ಸ್ವಲ್ಪ ಸೋಲ್ ಹೆಂಗೆ ಒಂದು ಕಡೆ ಬಾಗಿಸ್ತಾರೆ ಡ್ರಮ್, ಅದ್ರ ಒಳಗಡೆ ನೀರು ಹೋಗ್ಬಾರ್ದು ಅಂತ. ಇಲ್ಲಿ ಕಾವ್ಯ ಏನು ಮಾಡ್ತಾರೆ ಅಂತಂದರೆ ಈ ಕಡೆ ಜಂಪ್ ಅಂದರೆ ಈ ಕಡೆ ಹೇಳ್ಕೊತಾರೆ ಡ್ರಮ್ಮನ್ನು. ಅದಕ್ಕೆ ಹಬಿಗೆ ಏನು ಮಾಡ್ತಾರೆ ಅಂತಂದರೆ ಹಬಿ ಆ ಬಕೆಟಲ್ಲಿರುವಂಥ ನೀರನ್ನು ಕಾಲಿಲೇ ಒದಿಯಕ್ಕೆ ನೋಡ್ತಾರೆ. ಅದು ಏನಪ್ಪ ಅಂತಂದರೆ ಕಾವ್ಯ ಮಾಡಿದ ತಪ್ಪ ಅಥವಾ ಹಬಿ ಮಾಡಿದ ತಪ್ಪ ಅಂತ. ಈ ಥರ ಎಳ್ಕೊಂಡು ನೀರು ಹಾಕೋ ಅಂತ ಒಂದು ರೂಲ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಹಬಿ ಏನು ಮಾಡ್ತಾನೆ, ಕಾಲಲ್ಲಿ ಬಕೆಟನ್ನು ಒದ್ಬಿ ಒದೆಯಕ್ಕೆ ನೋಡ್ತಾನೆ. ಇನ್ನೂ ಒದ್ದಿಲ್ಲ, ಒದೆಯಕ್ಕೆ ಈ ಥರ ತಳ್ಳೋದಕ್ಕೆ ಅಂತ ನೋಡ್ತಾನೆ. ಮತ್ತು ಅಲ್ಲಿ ಸ್ಟಾರ್ಟ್ ಆಗುತ್ತೆ ಜಗಳ. ಏನಪ್ಪ ಅಂತಂದರೆ ಕಾವ್ಯ ಈ ರೀತಿ ಎಳ್ಕೊಂಡು ನೀರು ಹಾಕ್ಲಿಕ್ಕೆ ಹಾಕ್ಲಿಕ್ಕಾಗುತ್ತಾ? ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಹೆವಿ ಇರೋದ್ರಿಂದ ಎರಡೂ ಈ ರೀತಿ ಬಗ್ಸ್ಕೊಂಡು ನೀರು ಹಾಕೋದಕ್ಕೆ ಆಗಲ್ಲ. ಇಲ್ಲಿ ಏನು ಜಗಳ ಆಯ್ತಪ್ಪ ಅಂತಂದರೆ, ನೀನು ಯಾಕೆ ಬಕೆಟ್ ಒದಿತೀಯಾ, ಒದಿಬೇಡ, ಅವ್ರು ಎಳ್ಕೊಂಡು ಹಾಕ್ತಾಳೆ ಅಂತಂದ್ಬಿಟ್ಟು ಗಿಲ್ಲಿ ಹೇಳ್ತಾನೆ ಕಾವ್ಯಗೆ. ಅಶ್ವಿನಿ ಅವರು ಸ್ಟ್ರಾಂಗ್ ಆಗ್ತಾರೆ. ಇಲ್ಲಿ ಅಶ್ವಿನಿ ಮತ್ತು ಗಿಲ್ಲಿ ಅವರು ಎರಡು ಟೀ ಟೀಮ್ಗಳಿಗೆ ಉಸ್ತುವಾರಿನ ತಗೊತಾ ಇರ್ತಾರೆ. ಹಾಗಾಗಿ ಇಲ್ಲಿ ಅಶ್ವಿನಿ ಬಂದು ಫುಲ್ ರಂಪಾಟ ಮಾಡ್ತಾಳೆ. ಏನಪ್ಪ ಅಂತಂದರೆ ಸರಿಯಾಗಿ ಉಸ್ತುವಾರಿ ಮಾಡು, ನೀನು ನೋಡ್ಕೊಂಡು ಉಸ್ತುವಾರಿ ಮಾಡು ಅಂತಂದ್ಬಿಟ್ಟು ಹೇಳ್ತಾರೆ. ಹೋಗಮ್ಮ, ನಾನು ಕೂಡ ಗೊತ್ತೈತಿ ಉಸ್ತುವಾರಿ ಮಾಡೋದು ನನಗೆ ಗೊತ್ತೈತಿ, ಹೇಳಬೇಡ ಹಂಗೆ ಹಿಂಗೆ ಅಂತ ಗಿಲ್ಲಿ ಅವ್ರು ಕೂಡ ಹೇಳ್ತಾರೆ, ಆವಾಜ್ ಹಾಕ್ತಾರೆ. ಇಲ್ಲಿ ಫಸ್ಟು ನೀನು ಅಂತ ಬಳಸಿದ್ದು ಅಶ್ವಿನಿ ಅವರು. ನೀನು ಸರಿಯಾಗಿ ಉಸ್ತುವಾರಿ ಮಾಡಲೇ ಅಂತ ಹೇಳ್ತಾರೆ. ಮತ್ತು ಆಮೇಲೆ ನಿನ್ನ ಯೋಗ್ಯತೆಗೋಷ್ಟು ಅಂತ ಹೇಳ್ತಾರೆ. ಅದಷ್ಟು ಪದನ ಬಳಸಿ ಬಳಸಿದ್ದಾರೆ. ಇಲ್ಲಿ ಗಿಲ್ಲಿ ಅವ್ರು ಏನು ಹೇಳಿದಾರಪ್ಪ ಅಂದರೆ, ಸರಿಯಾಗಿ ಉಸ್ತುವಾರಿ ಮಾಡ್ತೀನಿ ಹೋಗಮ್ಮ, ನೀನು ಕೂಡ ಉಸ್ ಉಸ್ತುವಾರಿನ ಸರಿಯಾಗಿ ಮಾಡು ಅಂತ ಹೇಳ್ತಾರೆ. ಇವರು ಯಾವುದೇ ರೀತಿ ತಪ್ಪಾಗಿ ಮಾತಾಡಿಲ್ಲ ಗಿರ್ಲಿ ಗಿಲ್ಲಿ ಅವರು. ಆದರೆ ಅಶ್ವಿನಿ ಅವ್ರು ಮಾತ್ರ ಫುಲ್ಲು ಜಗಳಕ್ಕೆ ನಿಂತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬೋದು. ಅದೇ ಹೇಳ್ತಾರೆ, ಪ್ರತಿಯೊಂದು ಟಾಸ್ಕ್ ಆಡಬೇಕಾದ್ರೂ ಯಾರೆಲ್ಲ ಒಬ್ಬರಲ್ಲಾದ್ರೂ ಒಬ್ಬರು ಜಗಳ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಬಿಗ್ ಬಾಸ್ ಮನೆ ಅಂತೂ ನಿಜವಾಗ್ಲೂ ಬರೀ ಜಗಳ ಮನೆ ಅಂತಲೇ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು.
ಗಿಲ್ಲಿ, ಕಾವ್ಯ ಮತ್ತು ಸ್ಪಂದನ ಈ ರೀತಿ ಒಂದು ಟೀಮ್ ಆಗಿರ್ತಾರೆ. ರಕ್ಷಿತಾ ಬಂದು ಮಿಡ್ಡಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡಬೇಕಂದ್ರೆ ತಡಿಬೇಕು, ನೀರು ತಗೊಂಡೋಗೋದನ್ನು ತಡಿಬೇಕಾಗುತ್ತೆ. ಅಲ್ಲಿ ತಡಿಯೋಕ್ಕಾಗ್ದೇ ಅಷ್ಟು ನೀರನ್ನು ಸೇವ್ ಮಾಡಿಕೊಂಡು ಕಾವ್ಯ ಮತ್ತು ಸ್ಪಂದನ ಒಂದು ಟೀಮಲ್ಲಿ ಆಗಿದ್ದರು. ಆ ಆ ಒಂದು ಡ್ರಮ್ಮಿಗೆ ಹಾಕ್ಲಿಕ್ಕೆ ನೀರು ಸ್ಟಾರ್ಟ್ ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ ಕಾವ್ಯ ಹಿಂಗೆ ಹೇಳ್ಕೊಂಡು ನೀರು ಹಾಕಿದ್ದು ತಪ್ಪಾ ಅಥವಾ ಈ ರೀತಿ ಗಿಲ್ ಇವರ ಅಭಿ ಅವರು ಬಕೆಟಲ್ಲಿ ಒದೆಯೋಕ್ಕೆ ನೋಡ್ತಾರೆ. ಫಸ್ಟ್ ಕಾವ್ಯ ಅವರು ಬ ಹಿಂಗೆ ಡ್ರಮ್ಮನ್ನು ಹೊಲಿಸ್ತಾರೆ, ನೀರು ಹಾಕಲಿಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು. ಅಂದರೆ ಇವ್ರ ಪ್ರಕಾರ ಏನಪ್ಪ ಅಂತಂದರೆ ಡಬ್ ಆ ಒಂದು ಡ್ರಮ್ ಏನಿದೆ ಅಲ್ವ, ಅದನ್ನು ಟಚ್ ಮಾಡಬಾರ್ದು, ನೀರು ಹಾಕುವವರು ಟಚ್ ಮಾಡಬಾರ್ದು ಅಂತ ಅಭಿ ಅವರು ಆ ರೀತಿ ತಿಳ್ಕೊಂಡು ಆ ಬಕೆಟನ್ನು ಒದೆಯೋಕ್ಕೆ ನೋಡ್ತಾರೆ. ಕಾವ್ಯ ಈ ರೀತಿ ಬಕೆಟನ್ನು ಹಿಡ್ಕೊಂಡ್ರು ನೋಡಿ, ಅಲ್ಲಿ ಒದ್ದು ಒದ್ರು ಬೀಳಲಿಲ್ಲ ಬಕೆಟ್, ಆದ್ರೂ ಹಿಡ್ಕೊಂಡ್ರು. ಹಿಡ್ಕೊಂಡಿದ್ದಕ್ಕೆ ಅದು ನಿಂತ್ಕೊಂತು. ನೋಡ್ತಿರ್ಬೋದು ನೆಕ್ಸ್ಟು ಏನೆಲ್ಲ ಆಕೈತಿ ಅಂತಂದ್ಬಿಟ್ಟು. ನಿಜವಾಗ್ಲೂ ಬರೀ ಜಗಳ ಜಗಳ ಜಗಳ. ಆದರೆ ಬಿಗ್ ಬಾಸ್ ರೂಲ್ಸ್ ಅಂತೂ ತುಂಬ ಬ್ರೇಕ್ ಮಾಡ್ತಾಯಿದ್ದಾರೆ ಅಶ್ವಿನಿ ಅವರು ಅಂತಲೇ ಹೇಳ್ಬೋದು. ಅಲ್ಲಿ ಫಸ್ಟು ಅವ್ರೇನಪ್ಪ ಅಗ್ರಿಮೆಂಟ್ ಪ್ರಕಾರ ನೀವು ಅನ್ನೋ ಪದನ ಬಳಸಬೇಕು, ನೀನು ಅಂದರೆ ಏಕವಚನ ಬಳಸ್ಬಾರ್ದು ಅಂತ ಎಲ್ಲ ನೀಟಾಗಿ ಮಾಡ್ಕೊಂಡು ಬಂದಿರ್ತಾರೆ. ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಒಳಗಡೆ ಹೋದ್ಮೇಲೆ ಮತ್ತೆ ಯಥಾ ರೀತಿ ಅದೇನೇ ಬಳಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೀನು ತಾನು ಇಲ್ಲಿ ಓಕೆ, ಗಿಲ್ಲಿ ಅವರು ಹೇಳಿರಲಿಲ್ಲ ಫಸ್ಟ್ ನೀನಂತ, ಅಶ್ವಿನಿ ಅವರು ನೀನು ಸರಿಯಾಗಿ ಏನು ಉಸ್ತುವಾರಿನ ನಿಭಾಯಿಸು ಅಂತ ಹೇಳ್ತಾರೆ. ಫಸ್ಟ್ ಹೇಳಿದ್ದೇ ಅವರೇ ಹೇಳಿದ್ದು, ನೀನು ಅಂತ ಪದನ ಬಳಸಿದ್ದು ಅಶ್ವಿನಿ ಅವರು. ಅದು ಆದಮೇಲೆ ನೀನು ಫಸ್ಟ್ ಉಸ್ ಉಸ್ತುವಾರಿಯನ್ನು ನಿಭಾಯಿಸು ಅಂತ ಹೇಳಿಬಿಟ್ಟು ಗಿಲ್ಲಿ ಹೇಳ್ತಾರೆ. ಅವಾಗ ಅಶ್ವಿನಿ ಹೇಳ್ತಾರೆ, ಸರಿಯಾಗಿ ಮಾತಾಡು, ನೀನು ತಾನು ಅಂತ ಮಾತಾಡಬೇಡ, ನಿನ್ಗೆ ಯೋಗ್ಯತೆ ಇಲ್ಲ ಹಂಗೆ ಹಿಂಗೆ ಅಂತ ಗಿಲ್ಲಿಗೆ ಸಖತ್ತಾಗಿ ಬೈತಾ ಇರ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಕೂಡ ಸಖತ್ತಾಗಿ ಏನಪ್ಪ ಅಂತಂದ್ರೆ ಚೆನ್ನಾಗೇ ಮಾತಾಡ್ತಾರೆ, ಅವ್ರ ಜೊತೆ ತುಂಬ ಚ ನೀಟಾಗಿ ಮಾತಾಡ್ತಾರೆ. ಆದರೂ ಕೂಡ ಅಶ್ವಿನಿಯವರಿಗೆ ಅದು ರಾಂಗ್ ಅಂತ ಅನಿಸುತ್ತೆ. ನೋಡೋಣ ಸ್ನೇಹಿತರೆ, ಇವತ್ತಿನ ಒಂದು ಎಪಿಸೋಡ್ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಇವತ್ತಿನ ಒಂದು ಪ್ರೊಮೋ ಈ ರೀತಿ ಇರುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ. Thank you for watching.